Friends, welcome back to my channel. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಪಟ ಅಂತ. ಪತ್ನಿಯು ಪತಿಯಿಂದ ಈ ಒಂದು ಚೌಕಟ್ಟಿನ ಅಡಿಯಲ್ಲಿ ಇದ್ದರೆ ಮಾತ್ರ ಪತ್ನಿಗೆ ಒಂದು ಏನಿದೆಯೋ ಈ ಒಂದು ಜೀವನಾಂಶ ಮಾತ್ರ ಸಿಗುತ್ತೆ ಅಂತ ಹೇಳ್ಬೋದು. ಬನ್ನಿ ಏನದು ಅಂತ ನೋಡೋಣ. ವಿಚ್ಛೇದನ ಪ್ರಕ್ರಿಯೆ ಮತ್ತು ಅದರ ಸುತ್ತಮುತ್ತಿರುವ ಆರ್ಥಿಕ ಸಹಾಯ, ವಿಶೇಷವಾಗಿ ಜೀವನಾಂಶ ಅಂದರೆ ಮೇಂಟೆನೆನ್ಸ್ ಅಥವಾ ಅಲಿಮೋನಿ. ವಿಚ್ಛೇದನ ಪ್ರಕ್ರಿಯೆಯು ಹಿಂದಿನ ವಿವಾಹ ಸಂಬಂಧವನ್ನು ಕಾನೂನಿನ ಮೂಲಕ ಅಂತ್ಯಗೊಳಿಸುವ ಪ್ರಕ್ರಿಯೆಯಾಗಿದೆ. ಇದು ಸಾಮಾನ್ಯವಾಗಿ ಹಲವಾರು ಹಂತಗಳನ್ನು ಒಳಗೊಂಡಿರುತ್ತದೆ. ಮೊದಲಿಗೆ ಪತಿಯಾಗಲಿ ಅಥವಾ ಪತ್ನಿಯಾಗಲಿ ಇಬ್ಬರಲ್ಲೊಬ್ಬರು ವಿಚ್ಛೇದನ ಅರ್ಜಿಯನ್ನು ಸಂಬಂಧಪಟ್ಟ ಕುಟುಂಬದ ನ್ಯಾಯಾಲಯದಲ್ಲಿ ಸಲ್ಲಿಸುತ್ತಾರೆ. ಸೌಲಭ್ಯವಿದ್ದರೆ ನ್ಯಾಯಾಲಯವು ಸಂಧಾನ ಅಥವಾ ಮಧ್ಯಸ್ಥಿಕೆಯನ್ನು ಮೀಡಿಯೇಟರ್ ಆಗಿ ಪ್ರಯತ್ನ ಮಾಡುತ್ತದೆ. ಹೀಗಿದ್ದರೂ ಕೂಡ ಇಬ್ಬರು ಒಮ್ಮತ ಬಾರದೆ ಇದ್ದಾಗ ಮಾತ್ರ ಅವರಿಗೆ ವಿಚ್ಛೇದನ ನೀಡಲಾಗುವುದು ಸ್ನೇಹಿತರೆ. ಇನ್ನು ವಿಚ್ಛೇದನದ ನಂತರ ಪತ್ನಿಗೆ ಪತಿ ಜೀವನಾಂಶ ನೀಡುವುದು ಒಂದು ಕಾನೂನು ಆಗಿದೆ. ಇನ್ನು ವಿಚ್ಛೇದನದ ಪ್ರಕ್ರಿಯೆಯ ನಂತರ ಅಥವಾ ಅದರ ಪ್ರಕ್ರಿಯೆಯು ನಡುವೆ ಹೆಣ್ಣು ಜೀವನಾಂಶ ಪಡೆಯಲು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅರ್ಜಿಯಲ್ಲಿ ಈ ಒಂದು ವಿಷಯಗಳನ್ನು ಸ್ಪಷ್ಟಪಡಿಸಬೇಕಾಗುತ್ತದೆ. ಪತ್ನಿಯು ಅರ್ಜಿಯಲ್ಲಿ ವಿಚ್ಛೇದನಕ್ಕೆ ಕಾರಣವಾದ ತಮಗೆ ಸಂಬಂಧಿಸಿದ ವಿವರಗಳು ಮತ್ತು ತಮ್ಮ ಆರ್ಥಿಕ ಸ್ಥಿತಿಯನ್ನು ಕೂಡ ವಿವರಿಸುವ ಮಾಹಿತಿಗಳು, ತಮ್ಮ ಆದಾಯ, ಆಸ್ತಿ, ಸಾಲಗಳು ಮತ್ತು ವ್ಯಯಗಳು, ಪತಿಯ ಆದಾಯ, ಆಸ್ತಿ ಮತ್ತು ಆರ್ಥಿಕ ಸಂಪತ್ತಿನ ವಿವರಗಳು, ತಮ್ಮ ದಿನನಿತ್ಯದ ಅಗತ್ಯ ವೆಚ್ಚಗಳು, ಆಹಾರ, ವಸತಿ, ವೈದ್ಯಕೀಯ ವೆಚ್ಚಗಳು, ಮಕ್ಕಳ ಶಿಕ್ಷಣ ವೆಚ್ಚಗಳು, ಪತಿಯೊಂದಿಗೆ ತಮ್ಮ ಜೀವನದ ಸಮಯ, ತಮಗಾದ ಅನುಭವದ ಆರ್ಥಿಕ ಮತ್ತು ಭಾವನಾತ್ಮಕ ಬೆಂಬಲ, ಇಷ್ಟೆಲ್ಲ ಸಲ್ಲಿಸಿದರೂ ಕೂಡ ಪತ್ನಿಯು ಕೆಲವೊಮ್ಮೆ ಜೀವನಾಂಶ ಪಡೆಯಲು ಸಾಧ್ಯವಿರುವುದಿಲ್ಲ. ಏಕೆಂದರೆ ಈ ಸಂದರ್ಭಗಳಲ್ಲಿ ಸಾಮಾನ್ಯವಾಗಿ ಕಾನೂನು ಮಟ್ಟದಲ್ಲಿ ನಿರ್ಧರಿಸಲಾಗುತ್ತವೆ. ಪತ್ನಿಯು ಪುನರ್ವಿವಾಹ ಮಾಡಿಕೊಂಡರೆ ಅವರ ಹಿಂದಿನ ಪತಿಯ ಜೀವನಾಂಶ ಪಡೆಯಲು ಅರ್ಹರಾಗಿರುವುದಿಲ್ಲ. ಇದನ್ನು ಹಿಂದೂ ವಿವಾಹ ಕಾಯ್ದೆ 1955ರ ಅಡಿಯಲ್ಲಿ ಪ್ರಸ್ತುತಪಡಿಸಲಾಗಿದೆ. ಪತ್ನಿಯು ಸ್ವತಂತ್ರವಾಗಿ ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಜೀವನ ನಡೆಸಲು ಸಾಮರ್ಥ್ಯ ಹೊಂದಿದ್ದರೆ ಅಥವಾ ಅವರ ಆದಾಯ ಮತ್ತು ಆಸ್ತಿಗಳು ಜೀವನಾಂಶವನ್ನು ಅಗತ್ಯವಿಲ್ಲದಂತೆ ಮಾಡಲು ಸಾಕಾಗುವುದೆಂದರೆ ಅವರು ಪತಿಯಿಂದ ಆರ್ಥಿಕ ಸಹಾಯ ಪಡೆಯಲು ಅರ್ಹರಾಗಿರುವುದಿಲ್ಲ. ಪತ್ನಿಯು ವಿಚ್ಛೇದನದ ನಂತರ ಅಥವಾ ಅದರ ವೇಳೆ ದ್ರೋಹ ಅಂದರೆ ಅಡಲ್ಟ್ರಿ ಹೊಂದಿರುವುದು ಸಾಬೀತಾದರೆ ಅವರು ಪತಿಯಿಂದ ಜೀವನಾಂಶ ಪಡೆಯಲು ಅರ್ಹರಾಗಿರುವುದಿಲ್ಲ. ಪತಿಯ ಕಡಿಮೆ ಆದಾಯ ಹೊಂದಿದಾಗ ಪತ್ನಿಯು ಪತಿಯ ಮೇಲೆ ನಿಂದನೆ, ಕ್ರೂರತೆ ಅಥವಾ ದುರಾಚಾರ ತೋರಿಸಿದರೆ ಅವರ ಪತಿಯಿಂದ ಜೀವನಾಂಶ ಪಡೆಯಲು ಅರ್ಹರಾಗಿರುವುದಿಲ್ಲ. ಪತ್ನಿಯು ನಿರ್ದಿಷ್ಟ ನಿಯಮಗಳಿಗೆ ಉಲ್ಲಂಘನೆ ಮಾಡಿದಾಗ ಈ ಪ್ರಕರಣಗಳಲ್ಲಿ ಪತ್ನಿಯು ಪತಿಯಿಂದ ಕಾನೂನಾತ್ಮಕ ರೀತಿಯಲ್ಲಿ ಜೀವನಾಂಶ ಪಡೆಯಲು ಹಕ್ಕಿಲ್ಲವೆಂದು ಮಾಡುತ್ತದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.